Hi friends, welcome back to my channel. Friends, ಇವತ್ತು ಶಿವರಾತ್ರಿ ಹಬ್ಬ ಅಲ್ವಾ, ಅದಕ್ಕೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತು ಶಿವರಾತ್ರಿ ಆಗಿರೋದಕ್ಕೆ ನಾನು ಶಿವನ ಒಂದು ರಂಗೋಲಿ ಹಾಕಿದ್ದೀನಿ. ಯಾವುದೇ ಒಂದು ಹಬ್ಬಕ್ಕೆ ಅದರ ರಿಲೇಟೆಡ್ ಆಗಿ ಒಂದು ರಂಗೋಲಿ ಹಾಕಬೇಕು ಅನ್ನೋ ಆಸೆ ನನಗೆ. ಆದರೆ ಅಷ್ಟೊಂದು ರಂಗೋಲಿ ಬರಲ್ಲ, ಆದರೂ ಕೂಡ ಟ್ರೈ ಮಾಡ್ತೀನಿ. ಈಗೆಲ್ಲ ಯೂಟ್ಯೂಬಲ್ಲಿ ಬೇಜಾನಾಗಿ ತೋರಿಸ್ತಾ ಇರ್ತಾರಲ್ಲ, ಅದನ್ನು ನೋಡಿಕೊಂಡು ನಾವು ಟ್ರೈ ಮಾಡ್ಬೋದು. ಹಾಗಾಗಿ ನಾನು ಯಾವುದೇ ಒಂದು ಹಬ್ಬಕ್ಕೆ ಅದರ ತಕ್ಕಂತೆ ಒಂದು ರಂಗೋಲಿ ಹಾಕೋದನ್ನು ಟ್ರೈ ಮಾಡ್ತೀನಿ. ಹಾಗೆ ಇದು ಬಂದು ನಮ್ಮೂರಿನ ಮಾರಿಯಮ್ಮ ದೇವಸ್ಥಾನ. ಇದು ಅರ್ಧನಾರೇಶ್ವರನ ಅಲಂಕಾರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆಯಲ್ವ. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಅರ್ಧನಾರೇಶ್ವರನ ಅಲಂಕಾರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಬಂದು ಸಂಜೆ ಪೂಜೆ ಮಾಡಿರೋದು. ನಾನೀಗ ಪೂಜೆ ಎಲ್ಲ ಆಯಿತು, ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಬೇರೆ ಕಡೆ ಎಲ್ಲ ಸೋಮೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಆದರೆ ಅಲ್ಲಿ ಫುಲ್ಲು ರಶ್ ಆಗಿರುತ್ತೆ, ಅದಕ್ಕೆ ನಾವು ಅಲ್ಲೋಗಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಹಾಶಿವರಾತ್ರಿ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನನ್ನ ಬ್ಯಾಕ್ಗ್ರೌಂಡ್ ಸೌಂಡೇ ಜಾಸ್ತಿ ಬರುತ್ತೆ, ಅದಕ್ಕೆ ನಾನು ವಾಯ್ಸ್ ಮಾತು ಕೊಟ್ಕೊಂಡು ನನಗೆ ಮಾತಾಡಲ್ಲ. ಬ್ಯಾಕ್ಗ್ರೌಂಡ್ ಸೌಂಡ್ ಆಚೆ ಮಾತಾಡೋದೆಲ್ಲ ಹಂಗೆ ಕೇಳಿಸುತ್ತೆ, ಆಚೆ ಹರ್ಚ್ತಾ ಇರ್ತಾರೆ.
ಫ್ರೆಂಡ್ಸ್, ಈಗ ರವೆ ಉಂಡೆ ಮಾಡ್ತಾಯಿದ್ದೀನಿ. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ರವೆ ಉಂಡೆ ಮತ್ತು ತಂಬಿಟ್ಟೆಲ್ಲ ಮಾಡ್ತಾಯಿದ್ವಿ, ಆದರೆ ತಂಬಿಟ್ಟು ಮಾಡ್ತಾಯಿಲ್ಲ, ಬರೀ ರವೆ ಉಂಡೆ ಅಷ್ಟೇ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಂದು ಸಂಜೆ ಪೂಜೆ ಮಾಡಿರೋ ವಿಡಿಯೋ. ಇವತ್ತು ದೇವ್ರ ಮನೆಯಲ್ಲಿ ಅಲಂಕಾರ ಎಲ್ಲ ನನ್ನ ಮಗಳೇ ಮಾಡಿರೋದು. ಇದು ಬಂದು ಗಂಗಮ್ಮ ದೇವಸ್ಥಾನ. ಇಲ್ಲೂ ಕೂಡ ಶಿವನ ಲಿಂಗಗಳಿಟ್ಟು ಪೂಜೆ ಮಾಡ್ತಾ ಇದ್ದಾರೆ.
समाहिताः मूले प्रत्यक्षो ब्रह्मा मध्ये मातृगणाकृताः कुक्षौ तु सागराः सर्वे सप्तद्वीपवसुन्धरा।
ಋಗ್ವೇದೋ ಯಜುರ್ವೇದಸಾಮವೇದೋऽಪ್ಯಥರ್ವಣಃ अन्वेति संहिताः सर्वे कलशं समाहिताः। तत्र गायत्री सावित्री शान्तिः पुष्टिरनिद्रा आयान्तु ते पूजार्थं दुरितक्षयकारकाः।
ಫ್ರೆಂಡ್ಸ್, ಇದು ಬಂದು ನಮ್ಮೂರಿನ ಪಂಚಲಿಂಗೇಶ್ವರ ದೇವಸ್ಥಾನ. ಇದು ತುಂಬಾ ಚೆನ್ನಾಗಿದೆ ಅಲ್ವಾ ಅಲಂಕಾರ ಎಲ್ಲ ಕೂಡ. ನಾವು ಹೋಗಿದ್ದು ರಾತ್ರಿ ಎಂಟೂವರೆಯಲ್ಲೇನೋ ಹೋಗಿದ್ದು. ಬೇಗ ಹೋದರೆ ತುಂಬ ರಶ್ ಇರುತ್ತೆ ಅಂತೇಳಿ ಸ್ವಲ್ಪ ಲೇಟಾಗಿ ಹೋದ್ವಿ. ಇವಾಗೇನು ಅಷ್ಟೊಂದು ರಶ್ ಇರಲಿಲ್ಲ. ಹಾಗಾಗಿ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಹಾಗೆ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಶಿವರಾತ್ರಿಗೆ ಜಾಗರಣೆ ಎಲ್ಲ ಇರ್ತೀವಲ್ಲ, ನಾನು ಕೂಡ ವರ್ಷ ವರ್ಷ ಇರ್ತಾಯಿದ್ದೆ. ಆದರೆ ಈ ವರ್ಷ ಇಲ್ಲ. ಯಾಕಂದರೆ ಈ ಸರಿ ನಾವು ಹಬ್ಬ ಮಾಡೋ ಹಾಗಿಲ್ಲ. ಹಬ್ಬ ಮಾಡೋ ಹಾಗಿದ್ದಿದ್ರೆ ಜಾಗರಣೆ ಉಪವಾಸ ಇದ್ದು ಮಾರನೇ ದಿನ ಎಡೆ ಹಾಕ್ತಾಯಿದ್ವಿ. ಎಡೆ ಎಲ್ಲ ಹಾಕೋ ಹಂಗಿಲ್ವಲ್ಲ, ಅದಕ್ಕೆ ನಾನು ಈ ಸರಿ ಜಾಗರಣೆ ಏನಿರ್ತಾ ಇಲ್ಲ. ಫ್ರೆಂಡ್ಸ್ ನೋಡಿ, ನಾವು ಈ ಸರಿ ಈ ಥರ ಜಾಗರಣೆ ಮಾಡ್ತಾಯಿದ್ದೀವಿ.
ಒಂದು ನಿಮಿಷನೂ ಇಲ್ಲ ಅಲ್ಲಿ. ನಾನು ಏನು ಹೇಳಲಿ? ಟೂ ಮಿನಿಟ್ಸ್ ಆದರೂ ಸ್ವಲ್ಪ ಸ್ವಲ್ಪನೇ ಮಾಡು.
ಇವತ್ತು ಶಿವರಾತ್ರಿ ಇರೋದ್ರಿಂದ ಜಾಗರಣೆಗೋಸ್ಕರ ಇದು ಮಾಡ್ತಾವ್ರೆ. ಟೈಮ್ ಬಂದು ಹತ್ತು ಇಪ್ಪತ್ನಾಲ್ಕು. ಅಷ್ಟು ಬೇಗ ಇವ್ರಿಗೆ ಜಾಗರಣೆ ಅಂತೆ.
ಹತ್ತು ಇಪ್ಪತ್ತಿಗೆ ಜಾಗರಣೆ.
ಮಲಗದೆ ಯಾವಾಗಲೂ ಒಂದು ಗಂಟೆ ಎರಡು ಗಂಟೆ ಆಗುತ್ತೆ.
ಏನು ಮಾಡೋದು?
ಹಿಂದೂಲಿಕ್ಕಿ ಎಲ್ಲ ಇರ್ತಾರಂತ.
ಹ್ಞೂ, ಹೋಗ್ತೀಯಾ?
ಅಯ್ಯೋ ಇಲ್ಲಮ್ಮ, ನಾಳೆ ಎಕ್ಸಾಮ್ ಇದೆ. ಎಕ್ಸಾಮ್ ಇಲ್ಲ ಅಂದಿದ್ದಿದ್ರೆ ಮಂಡೇ ಇದ್ದಿದ್ರು ಇರ್ತಿದ್ದೆ ಇವತ್ತೆಲ್ಲ. ಆ್ಯಕ್ಚುಲಿ ಸಂಜೆ ಅಣ್ಣನೂ ಕೇಳ್ತು.
ಏನಂತ ಇರ್ತೀಯ ಅಂತ ಕರಿ.
ಹ್ಞೂ
ಬಾಣ ಇರೋಣ, ನಾಳೆ ಎಕ್ಸಾಮಲ್ಲಿ ಹೆಂಗಾದ್ರೂ ಆಗಲಿ ಅನ್ನು.
ಹೇಳ್ಬಿಟ್ಟೆ ನಾಳೆ ಎಕ್ಸಾಮ್ಸ್ ಇದೆ, ಆಗ ಇರಲ್ಲ ಅಂತ. ಊನ ಕಾರ್ಡ್ಸ್ ಆಡೋಣ ಅನ್ಕೊಂಡೆ ಅಂತೈತೆ. ಕೆಲ್ಸಕ್ಕೋಗಿ ಇನ್ನೂ ಇವಾಗ ಬರುತ್ತೆ ಬರೋಂಗೈತೆ.
అక్క నీళ్ళు లేవా?
నీళ్ళు వస్తా అంటలేదా?
ఆహా, లేదంట. ఫోన్ చేసిండ్రు, నేను పొద్దున్న పోయింది, ఇప్పుడు వస్తానమ్మా.
వస్తా అండే చూడు.
చేసినారా? నాకు ఇంతకు ముందే ఫోన్ చేసింది, రాలేదు నీళ్ళని.
ఇవిడే మాస్టర్ వేషన్ వస్తుంది.
ಈಗ ರಾತ್ರಿ ಹತ್ತುವರೆ ಆಯಿತು. ಹತ್ತುವರೆಯಲ್ಲಿ ಬಂದು ನಾನು ಬ್ಲೌಸ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಜಾಗರಣೆ ಇರ್ತಾರೆ ಎಲ್ಲರೂ ಕೂಡ. ನಾನು ಅಷ್ಟೇ ವರ್ಷ ವರ್ಷ ಇರ್ತಾಯಿದ್ದೆ, ಆದರೆ ಈ ಸರಿ ಇಲ್ಲ ಅಷ್ಟೇ. ಬರೀ ಉಪವಾಸನೂ ಅಷ್ಟೇ, ಪೂಜೆ ಆಗೋವರೆಗೂ ಇದ್ದು ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಅಷ್ಟೇ ಉಪವಾಸ ಇದ್ದಿದ್ದು. ಆಮೇಲೆ ಊಟ ಮಾಡಿ ಜಾಗರಣೆ ಕೂಡ ಏನು ಇರ್ತಾಯಿಲ್ಲ. ಎಡೆ ಹಾಕೋ ಹಾಗಿದ್ದರೆ ಉಪವಾಸ ಇರಬೇಕಾಗಿತ್ತು. ಈಗ ಎಡೆ ಹಾಕೋ ಅಷ್ಟಿಲ್ಲ ಅಂದ್ಬಿಟ್ಟು ನಾನು ನಾನು ಜಾಗರಣೆ ಇಲ್ಲ. ಆದರೂ ಕೂಡ ನಮ್ಮ ರಿಲೇಟಿವ್ಸ್ ಎಲ್ಲರೂ ವರ್ಷ ವರ್ಷ ಇರ್ತಾಯಿದ್ವಲ್ಲ, ಎಲ್ಲರೂ ಕೂಡ ಜಾಗರಣೆ ಮಾಡೋಣ ಅಂತ ಬಾ ಅಂತ ಕರೆದ್ರು. ಆದರೆ ನಾನು ಬರಲ್ಲ ಅಂತ ಹೇಳಿದೆ. ನಾನೊಂದು ಎರಡು ಗಂಟೆವರೆಗೂ ಬೇಕಾದರೆ ಇರ್ತೀನಿ, ಅಲ್ಲಿವರೆಗೂ ಅಷ್ಟೇ, ಆಮೇಲೆ ಇರಲ್ಲ ಅಂತ ಹೇಳಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಜಾಗರಣೆ ಯಾವ ರೀತಿ ಮಾಡಿದೆ ಅಂತ. ಒಂದೆರಡು ಬ್ಲೌಸ್ ಕಟ್ಟಿಂಗ್ ಮಾಡಿ ಹೋದೆ. ಇಷ್ಟೇ ಫ್ರೆಂಡ್ಸ್ ಈ ಶಿವರಾತ್ರಿಯ ಜಾಗರಣೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.